To JAKAR ACADEMY. So ಇವತ್ತು ನಾವು ಮಾರ್ಚ್ 2024ರಂದು ನಡೆದಿರುವಂತಹ 8ನೇ ತರಗತಿಗೆ ಸಂಬಂಧಿಸಿದಂತೆ ಬೋರ್ಡ್ ಪರೀಕ್ಷೆಯ ಒಂದು ಕೀ ಆನ್ಸರ್ಗಳನ್ನು ಈ ಒಂದು ವಿಡಿಯೋದಲ್ಲಿ ಮಕ್ಕಳೇ ನೋಡೋಣ. ಈಗಾಗಲೇ ನಿಮಗೆ ಗೊತ್ತಿರುವಂತೆ ಒಟ್ಟು ಅಂಕಗಳು 50 ಹಾಗೂ ನಮಗೆ ಸಮಯ ಕೊಡಲಾಗಿತ್ತು 2 ಗಂಟೆ 30 ನಿಮಿಷ. ಸೊ ಇಲ್ಲಿ ಒಂದಿಷ್ಟು ಏನು ಕೊಟ್ಟಿದ್ದಾರೆ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಅದನ್ನು ಮಕ್ಕಳು ತಾವು ಓದಬೇಕಾಗಿತ್ತು. ಸೊ ಮೊಟ್ಟ ಮೊದಲೇ ನೋಡುವುದಾದರೆ 1 से 16 तक प्रश्नों के 4 बहुविकल्पीय उत्तर दिए गए हैं, उनमें से सही उत्तर चुनकर संकेताक्षर 7 लिखिए ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. 16 MCQ ಕ್ವಶನ್ಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಜಕಾರ್ ಅಕಾಡೆಮಿಯಲ್ಲಿ ಇದರ ಬಗ್ಗೆ ಚರ್ಚೆಯನ್ನು ಮಾಡಿದ್ವಿ. ಸೊ ಬನ್ನಿ ನೋಡೋಣ. ಪಹಲಾ ಪ್ರಶ್ನೆ, ಮೊದಲನೇ ಪ್ರಶ್ನೆ ಯಾವುದಾಗಿತ್ತು ಅಂದರೆ ಭಾಯಿ ಕಿ ಶಾದಿ ಮೇ ಭಾಗ ಲೇನಾ ಹೈ ರೇಖಾಂಕಿತ್ ಕಾ ಸಮಾನಾರ್ಥಕ ಶಬ್ದ ಹೈ. ಇಲ್ಲಿ ಶಾದಿ ಎನ್ನುವಂಥ ಶಬ್ದಕ್ಕೆ ಏನು ಮಾಡಿದ್ದಾರೆ, ಗೇರೆಯನ್ನು ಎಳೆದಿದ್ದಾರೆ. ಸೊ ಇದರ ಒಂದು ಸಮಾನಾರ್ಥಕ ಶಬ್ದ ಏನಾಗ್ತದೆ ಅನ್ನೋದು. ಸೊ ಇದರ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಸಿ ವಿವಾಹ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಅದೇ ಥರ ಎರಡನೇ ಪ್ರಶ್ನೆಯನ್ನ ನೋಡುವುದಾದರೆ ಔರತ್ ಆದ್ಮಿ, ಇಲ್ಲಿ ಸಂಬಂಧವನ್ನು ನೋಡ್ಕೊಳ್ಬೇಕು. ಔರತ್ ಆದ್ಮಿ ಅದರ ವಿಲೋಮ ಶಬ್ದ ಅಥವಾ ಅನ್ಯಲಿಂಗವನ್ನು ಕೊಟ್ಟಿದ್ದಾರೆ. ಅದೇ ತರನಾಗಿ ಪತ್ನಿ, ಪತ್ನಿದ ಅನ್ಯಲಿಂಗ ಅಥವಾ ಸ್ತ್ರೀಲಿಂಗ, ಅನ್ಯಲಿಂಗ ಅಥವಾ ವಿರುದ್ಧಾರ್ಥಕ ಪದ ಏನಾಗ್ತದೆ ಅದನ್ನು ಬರಿಬೇಕು. ಸೊ ಇಸ್ಕಾ ಸಹಿ ಉತ್ತರ ಹೋಗ ಆಪ್ಷನ್ ಎ ಪತಿ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಅದೇ ತರ ಮೂರನೇ ಪ್ರಶ್ನೆ ನೋಡುವುದಾದರೆ ನದಿನೇ ಬಹನಾ ಸೀಖಾ ಎನ್ನುವಂಥದ್ದು ಪ್ರಶ್ನೆಯನ್ನು ಕೇಳಿದ್ದಾರೆ. ವಾಕ್ಯಕ ಬಹುವಚನ ರೂಪ ಹೇ, ವಾಕ್ಯದ ಬಹುವಚನ ರೂಪ ಯಾವುದು ಅಂತ ಮಕ್ಕಳೇ ಕೇಳಲಾಗಿದೆ. ಸೊ ನದಿ ಎನ್ನುವಂಥದ್ದು ಏಕವಚನವಾಗಿದೆ, ಅದರ ಬಹುವಚನ ನೋಡುವುದಾದರೆ ನದಿಯೋನೆ ಬಹನಾ ಸೀಖಾ, ಆಪ್ಷನ್ ಡಿ ಇದು ಸರಿಯಾಗಿರುವಂಥ ಉತ್ತರ. ಇನ್ನು ನಾಲ್ಕನೇ ಪ್ರಶ್ನೆಯನ್ನು ನೋಡುವುದಾದರೆ ಏಕ್ ದಿನ್ ಭೋಲು ಆಂಗನ್ ಮೇ ಬೈಠಾತಾ ರೇಖಾಂಕಿತ್ ಶಬ್ದ ಹೈ. ಸೊ ಇಲ್ಲಿ ಭೋಲು ಎನ್ನುವಂತಹ ಶಬ್ದವನ್ನು ಏನು ಮಾಡಿದ್ದಾರೆ, ಕೆಳಗಡೆ ರೇಖೆಯನ್ನು ಎಳೆದಿದ್ದಾರೆ. ಸೊ ವ್ಯಾಕರಣ ದೃಷ್ಟಿಯಿಂದ ಅದು ಏನಾಗ್ತದೆ, ಆಪ್ಷನ್ ಬಿ ಸಂಜ್ಞಾ ಅಂದ್ರೆ ನಾಮಪದದ ಒಂದು ಶಬ್ದ ಆಗ್ತದೆ. ಆಪ್ಷನ್ ಬಿ ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 5, ಪರಿಮಾಣವಾಚಕ ವಿಶೇಷಣ ಥೋಡಾ. ಥೋಡಾ ಎನ್ನುವಂಥದ್ದು ಪರಿಮಾಣವಾಚಕ ವಿಶೇಷಣವಾದರೆ ಕೆಳಗೆ ಕೊಟ್ಟಿರುವಂಥವುಗಳಲ್ಲಿ ಸರ್ವನಾಮಿಕ ವಿಶೇಷಣ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ ಎ ವಹ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಆಗ್ತದೆ. ಇನ್ನು ಆರನೇ ಪ್ರಶ್ನೆನ ನೋಡುವುದಾದ್ರೆ ನಿಮ್ನಲಿಖಿತ್ ಮೇಸೆ ದ್ವಿರುಕ್ತಿ ಶಬ್ದ. ನಾವು ಈಗಾಗಲೇ ನೋಡಿದೀವಿ ಮಕ್ಕಳೇ, ದ್ವಿರುಕ್ತಿ ಅಂದ್ರೆ ಒಂದೇ ಶಬ್ದ ಡಬಲ್ ಸಲ ಬಂದಿರಬೇಕು, ಅದಕ್ಕೆ ಏನಂತ ಕರಿತೀವಿ, ದ್ವಿರುಕ್ತಿ ಅಂತ ಕರಿತೀವಿ. ಇಲ್ಲಿ ಕೆಳಗಡೆ ಕೊಟ್ಟಿರುವಂಥವುಗಳಲ್ಲಿ ಬೈಠೆ ಬೈಠೆ ಅನ್ನುವಂಥದ್ದು ಎರಡು ಸಲ ಬಂದಿದೆ, ಬೈಠೆ ಬೈಠೆ ಅನ್ನುವಂಥದ್ದು ಎರಡು ಸಲ ಬಂದಿದೆ. ಆಪ್ಷನ್ ಬಿ ಸರಿಯಾಗಿರುವಂಥ ಉತ್ತರ ಮಕ್ಕಳೇ. ಅದೇ ತರ ಪ್ರಶ್ನೆ 7 ನೋಡುವುದಾದರೆ ಇನ್ಮೇಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ಶಬ್ದ ಅಂತ ಕೊಟ್ಟಿದ್ದಾರೆ. ಪ್ರಥಮ ಪ್ರೇರಣಾರ್ಥಕ ಅನ್ನೋದನ್ನು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಸರಿಯಾಗಿರುವಂಥ ಉತ್ತರ ಉಠ್ತಾ, ಉಠ್ವಾತಾ, ಉಠಾತಾ, ಉಠ್ತಾತ ಎನ್ನುವಂಥದ್ದು. ಆಪ್ಷನ್ ಸಿ ಏನಾಗಿದೆ, ಉಠಾತಾ, ಉಠ್ತಾ, ಉಠಾತಾ, ಉಠವಾತಾ. ಸೊ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ಶಬ್ದ ಯಾವುದು ಅಂದ್ರೆ ಉಠಾತಾ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಇನ್ನು ಪ್ರಶ್ನೆ 8 ನೋಡುವುದಾದರೆ ಹಿಂದಿ ಹಮಾರಾ ರಾಷ್ಟ್ರ ಭಾಷಾ ಹೈ ವಾಕ್ಯ ಕಾ ಶುದ್ಧ ರೂಪ ಹೈ. ಹಿಂದಿ ಹಮಾರಾ ಇದು ಅಶುದ್ಧವಾಗಿರುವಂಥ ಒಂದು ವಾಕ್ಯವಿದೆ, ಅದರ ಶುದ್ಧವಾಗಿರುವಂಥ ವಾಕ್ಯ ಯಾವುದು ಎನ್ನುವುದಾದರೆ ಆಪ್ಷನ್ ಡಿ ಹಿಂದಿ ಹಮಾರಿ ರಾಷ್ಟ್ರ ಭಾಷಾ ಹೈ. ಇಲ್ಲಿ ಏನು ಬರಬೇಕು ಅಂದ್ರೆ ದೀರ್ಘ ರೀಕಾರ ಅಂತ ಬರಬೇಕು, ಅದು ಸರಿಯಾಗಿರುವಂಥ ಉತ್ತರ. ಹಿಂದಿ ಹಮಾರಿ ರಾಷ್ಟ್ರ ಭಾಷಾ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಪ್ರಶ್ನೆ 9 ನೋಡುವುದಾದ್ರೆ ವಿಶ್ವ, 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 ವಿಷವ ಇನ್ಮೇಸೆ ಶುದ್ಧ ವರ್ತನಿ ವಾಲ ಶಬ್ದ. ಇಲ್ಲಿ ಕೆಳಗಡೆ ಇಲ್ಲಿ 4 ಏನು ಕೊಟ್ಟಿದ್ದಾರೆ ಶಬ್ದಗಳನ್ನ, ಇದರಲ್ಲಿ ಸರಿಯಾಗಿರುವಂಥ ಶುದ್ಧವಾಗಿರುವಂಥ ಶಬ್ದ ಯಾವುದು ಅಂದ್ರೆ ಆಪ್ಷನ್ ಎ ವಿಶ್ವ. ಇನ್ನು ಪ್ರಶ್ನೆ ಸಂಖ್ಯೆ 10 ನೋಡುವುದಾದ್ರೆ ಮಕ್ಕಳು, ಇಲ್ಲಿ ಒಂದು ಚಿತ್ರವನ್ನ ನಮಗೆ ಕೊಟ್ಟಿದ್ದಾರೆ. ಇಲ್ಲಿ ಏನು ಕೊಟ್ಟಿದ್ದಾರೆ? ಚಿತ್ರಕ್ಕೆ ಉಚಿತ ಶಬ್ದ. ಕೆಳಗೆ ಅದೇನು ಚಿತ್ರವನ್ನ ಕೊಟ್ಟಿದ್ದಾರೆ ಅದಕ್ಕೆ ಸರಿಯಾಗಿರುವಂಥ ಶಬ್ದ ಯಾವ್ದು ಹೋಲ್ತದೆ, ಯಾವ ಪಕ್ಷಿ ಚಿತ್ರ ಇದೆ ಅದನ್ನು ಬರೀಬೇಕು. ಸೊ ಆಪ್ಷನ್ ಡಿ ಕಬೂತರ್, ಇದೊಂದು ಪಾರಿವಾಳ ಕಬೂತರ್ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಪ್ರಶ್ನೆ 11 ದೇಖೆಂಗೆ. ಪ್ರಶ್ನೆ 11 ಏನಾಗ್ಯದ? ಅತ್ಯಂತ ಕ್ರೋಧಿತ್ ಹೋನಾ ವಾಕ್ಯಕ್ಕೆ ಲಿಯೇ ಉಚಿತ ಮುಹಾವರ ಹೈ. ಈ ಒಂದು ವಾಕ್ಯಕ್ಕೆ ಅತ್ಯಂತ ಕ್ರೋಧಿತ್ ಹೋನಾ ಎನ್ನುವಂಥ ವಾಕ್ಯಕ್ಕೆ ಮುಹಾವರ ಯಾವ್ದು ಸೆಟ್ ಆಗ್ತದೆ ಅಂದ್ರೆ ಆಗ್ ಬಬೂಲಾ ಹೋನಾ ಅಂದ್ರೇನೆ ಏನಂತ ಕರಿತೀವಿ? ಅತ್ಯಂತ ಕ್ರೋಧಿತ್ ಹೋನಾ ಅಂತ ಮಕ್ಕಳೇ ನಾವುಗಳನ್ನ ಕರಿತೀವಿ. ಅದೇ ತರ ಪ್ರಶ್ನೆ 12 ನೋಡುವುದಾದ್ರೆ ತಿಮ್ಮಕ್ಕ ನಿಸ್ಸಂತಾಂಥಿ ರೇಖಾಂಕಿತ್ ಕಾ ವಿರುದ್ಧಾರ್ಥಕ ಶಬ್ದ. ಇಲ್ಲಿ ನಿಸ್ಸಂತಾನದ ಏನು ಕೇಳಿದ್ದಾರೆ? ವಿರುದ್ಧಾರ್ಥಕ ಶಬ್ದವನ್ನು ಮಕ್ಕಳೇ ನಮಗೆ ಕೇಳಿದ್ದಾರೆ. ಸೊ ಅದೇನಾಗ್ತದೆ? ಸಂತಾನ ಎನ್ನುವಂಥದ್ದು ಏನಾಗ್ತದೆ ಮಕ್ಕಳೇ? ಸರಿಯಾಗಿರುವಂಥ ಉತ್ತರ ಆಪ್ಷನ್ ಡಿ ಸಂತಾನ. ನಿಮ್ನಲಿಖಿತ್ ಶಬ್ದ ಮೇ ಸೆ ಜಾತಿವಾಚಕ ಸಂಜ್ಞಾ ಶಬ್ದ. ಕೆಳಗೆ ಕೊಟ್ಟಿರುವಂಥಗಳಲ್ಲಿ ಜಾತಿವಾಚಕ ಸಂಜ್ಞಾ ಶಬ್ದ ಯಾವುದು ಅಂತ ಕೊಟ್ಟಿದ್ದಾರೆ. ಸೊ ಮಕ್ಕಳಲ್ಲಿ ಆಪ್ಷನ್ ಎ ಛಾತ್ರನು ಕೂಡ ಆಗ್ತದೆ, ತದನಂತರ ಆಪ್ಷನ್ ಡಿ ಸೇನಾನು ಕೂಡ ಆಗಬಹುದು. ಸೊ ಮ್ಯಾಕ್ಸಿಮಮ್ ಆಗಿ ಛಾತ್ರ ಆಗ್ತದೆ, ಸೇನಾ ಇದು ಸಮೂಹವಾಚಕ ಆಗ್ತದೆ. ಅದೇ ತರ ದೋಸ್ತಿ ಏನಾಗ್ತದೆ ಅಂದ್ರೆ ಭಾವವಾಚಕ ಆಗ್ತದೆ. ಸೊ ಇಲ್ಲಿ ಸರಿಯಾಗಿರುವಂಥ ಉತ್ತರ ಆಪ್ಷನ್ ಎ ಛಾತ್ರ. ಕೌನ್ ಪ್ರಶ್ನವಾಚಕ ಸರ್ವನಾಮ. ಕೌನ್ ಎನ್ನುವಂಥದ್ದು ಇದೊಂದು ಪ್ರಶ್ನವಾಚಕ ಸರ್ವನಾಮವಾದರೆ ಮೈ ಎನ್ನುವಂಥದ್ದು ಯಾವ ಸರ್ವನಾಮವಾಗಿದೆ ಅಂದ್ರೆ ಪುರುಷವಾಚಕ ಸರ್ವನಾಮ ಅಂತ ನಾವು ಅದನ್ನು ಕರಿತೀವಿ. ಉತ್ತಮ ಪುರುಷವಾಚಕ ಅಂತ ಕರಿತೀವಿ. ನಾನು ಅನ್ನೋದಕ್ಕೆ ಉತ್ತಮ ಪುರುಷವಾಚಕ ಸರ್ವನಾಮ ಅಂತ ಕರಿತೀವಿ. ಆಪ್ಷನ್ ಬಿ ಪುರುಷವಾಚಕ ಸರ್ವನಾಮ ಸರಿಯಾಗಿರುವಂಥ ಉತ್ತರ. ಪ್ರಶ್ನೆ 15 ನೋಡುವುದಾದರೆ ತಭಿ ದೂಸರಿ ಬಿಲ್ಲಿ ಆಯಿ ಉಸ್ನೆ ಬಿ ಕುಚ್ ಅಖಡ್ ದಿಖಾಯಿ ಪದ್ಯಾಂಶ ಮೇ ನಿಹಿತ ತುಕಾಂತ ಶಬ್ದ ಅಂತ ಕೊಟ್ಟಿದ್ದಾರೆ ಮಕ್ಕಳು. ಏನಂತ ಕೊಟ್ಟಿದ್ದಾರೆ? ತುಕಾಂತ ಶಬ್ದ ಅಂತ ಕೊಟ್ಟಿದ್ದಾರೆ. ಸೊ ತುಕಾಂತ ಅಂದ್ರೆ ಕೊನೆಯದಾಗಿ ಆಯಿ ದಿಖಾಯಿ, ಅಂತ್ಯಾಕ್ಷರಗಳು ಸರಿಯಾಗಿರಬೇಕು. ಸೊ ಆಪ್ಷನ್ ಸಿ ಆಯಿ ದಿಖಾಯಿ ಅನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಇನ್ನು ಪ್ರಶ್ನೆ 16 ನೋಡುವುದಾದ್ರೆ ನಾಕ್ ಸೂಂಗ್ನ ಮೂಗು ಏನ್ ಮಾಡ್ತದೆ ಅದರ ಕೆಲಸವನ್ನು ಕೊಟ್ಟಿದ್ದಾರೆ. ದಿಮಾಕ ಕಾಮ್ ಕ್ಯಾ ಹೇ, ದಿಮಾಕ್ ಕೆಲಸ ಏನ್ ಮಾಡ್ತದೆ ಅಂದ್ರೆ ಸೋಚನಾ. ಆಪ್ಷನ್ ಡಿ ಏನಾಗ್ತದೆ ಸರಿಯಾಗಿರುವಂಥ ಉತ್ತರ, ಆಪ್ಷನ್ ಡಿ ಸರಿಯಾಗಿರುವಂಥ ಉತ್ತರ. ಇನ್ನು ಮುಖ್ಯ ಪ್ರಶ್ನೆ 2 ನೋಡುವುದಾದ್ರೆ ನಿಮ್ನಲಿಖಿತ ಪ್ರಶ್ನೋಕೆ ಉತ್ತರ ಏಕ್ ಏಕ್ ವಾಕ್ಯ ಮೇ ದೀಜಿಯೇ. 4 ಪ್ರಶ್ನೆಗಳನ್ನು ಕೇಳಲಾಗಿದೆ ಮಕ್ಕಳೇ, ಒಂದೊಂದಕ್ಕೆ ಒಂದು ಅಂಕ. ಸೊ 17ನೇ ಪ್ರಶ್ನೆ ಏನಾಗಿತ್ತು ಮಕ್ಕಳೇ ನಮಗೆ? ಅಭಿನವ್ ಗೀತ್ ಪದ್ಯಕ್ಕೆ ಅನುಸಾರ ಹಮೇ ಕೈಸೆ ರಹನಾ ಹೈ ಎನ್ನುವಂಥದ್ದು ಪ್ರಶ್ನೆ ಆಗಿತ್ತು. ಅದರ ಸರಿಯಾಗಿರುವಂತಹ ಉತ್ತರ ಅಭಿನವ್ ಗೀತ್ ಪದ್ಯಕ್ಕೆ ಅನುಸಾರ ಹಮೇ ಕಷ್ಟ ಕೆ ಸಮಯ ಬಿ ಫೂಲೋಂ ಸಾ ಹಸ್ತೆ ರಹನಾ ಚಾಹಿಯೆ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ. ಪ್ರಶ್ನೆ 18 ನೋಡುವುದಾದರೆ ಧರ್ತಿ ಕೆ ಚುಂಬಕೀಯ ಗುಣ ಕಿಸ್ನೆ ಪಹಚಾನ ಎನ್ನುವಂಥದ್ದು ಸರಿಯಾಗಿರುವಂತಹ ಉತ್ತರ.
ಪ್ರಶ್ನೆಯಾಗಿತ್ತು. ಹಾಗೂ ಸರಿಯಾಗಿರುವಂಥ ಉತ್ತರ ಧರ್ತಿ ಕೆ ಚುಂಬಕೀಯ ಗುಣ ಐಸಾಕ್ ನ್ಯೂಟನ್ ನೆ ಪಹಚಾನ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ತಾವುಗಳು ಮಕ್ಕಳೇ ಬರೀಬೇಕಾಗಿತ್ತು. ಪ್ರಶ್ನೆ 19ನ್ನು ನೋಡುವುದಾದರೆ ಪ್ರತ್ಯೇಕ ಭಾರತೀಯ ಕಾ ಸಬ್ಸೆ ಬಡಾ ಕರ್ತವ್ಯ ಕ್ಯಾ ಹೈ ಎನ್ನುವಂಥದ್ದು ಪ್ರಶ್ನೆಯನ್ನ ಕೇಳಲಾಗಿದೆ. ಅದರ ಸರಿಯಾಗಿರುವಂಥ ಉತ್ತರ ಪ್ರತ್ಯೇಕ ಭಾರತೀಯ ಕಾ ಸಬ್ಸೆ ಬಡಾ ಕರ್ತವ್ಯ ರಾಷ್ಟ್ರ ರಕ್ಷಾ ಹೈ ಎನ್ನುವಂಥದ್ದು ಸರಿಯಾಗಿರುವಂಥ ಮಕ್ಕಳೇ ಉತ್ತರ. ಪ್ರಶ್ನೆ 20ನ್ನ ನೋಡುವುದಾದರೆ ಸಮೂಹ ಮಾಧ್ಯಮೋ ಮೇ ಸೆ ಸಬ್ಸೆ ಸಸ್ತಾ ಮಾಧ್ಯಮ ಕೌನ್ಸಾ ಹೈ ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಸೊ ಅದರ ಸರಿಯಾಗಿರುವಂಥ ಉತ್ತರ ಸಮೂಹ ಮಾಧ್ಯಮೋ ಮೇ ಸೆ ಸಬ್ಸೆ ಸಸ್ತಾ ಮಾಧ್ಯಮ ಸಮಾಚಾರ ಪತ್ರ ಹೈ ಎನ್ನುವಂಥದ್ದು ಮಕ್ಕಳೇ ಸರಿಯಾಗಿರುವಂಥ ಉತ್ತರ. ಇನ್ನು ಮುಖ್ಯ ಪ್ರಶ್ನೆ 3ನ್ನ ನೋಡುವುದಾದರೆ ನಿಮ್ನಲಿಖಿತ ಪ್ರಶ್ನೋं के 3 ವಾಕ್ಯೋं में ಲಿಖಿ ಎನ್ನುವಂಥದ್ದು ಕೊಟ್ಟಿದ್ದಾರೆ. 6 ಪ್ರಶ್ನೆಗಳನ್ನ ಕೇಳಿದ್ದಾರೆ, 2 ಅಂಕಗಳಿಗೆ ಒಟ್ಟಾಗಿ 12 ಅಂಕಗಳನ್ನು ಮಕ್ಕಳೇ ತಮಗೆ ಕೇಳಲಾಗಿತ್ತು. 21ನೇ ಪ್ರಶ್ನೆ ಏನಾಗಿತ್ತು ಅಂದ್ರೆ ಸತ್ಯ ಹರಿಶ್ಚಂದ್ರ ನಾಟಕ ಸೆ ಕ್ಯಾ ಸೀಖ್ ಮಿಲ್ತಿ ಹೈ. ಸೊ ಇಲ್ಲಿ ಮಹಾತ್ಮ ಗಾಂಧಿ ಪಾಠದಿಂದ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಸತ್ಯ ಹರಿಶ್ಚಂದ್ರ ನಾಟಕದಿಂದ ನಾವು ಏನೇನು ಕಲಿಬಹುದು ಎನ್ನುವುದಾದರೆ इसका सही उत्तर होगा सत्य हरिश्चंद्र नाटक से संकट सहकर भी सच्चाई का पालन करने की सीख मिलती है ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ ಆಗ್ತದೆ ಮಕ್ಕಳೇ. ಪ್ರಶ್ನೆ 22ನ್ನ ನೋಡುವುದಾದರೆ ಶಿಶುನೆ ಕ್ಯಾ ಕ್ಯಾ ಸೀಖಾ ಎನ್ನುವಂಥದ್ದು ಪ್ರಶ್ನೆಯಾಗಿದೆ. ಸೊ ಅದರ ಸರಿಯಾಗಿರುವಂಥ ಉತ್ತರ ಶಿಶುನೆ ರೋ ರೋ ಕರ್ ಹಸ್ನಾ ಸೀಖಾ, ಗಿರ್ ಗಿರ್ ಕರ್ ಚಲ್ನಾ ಸೀಖಾ. ಹಾಗೂ ಇನ್ನೊಂದು ಆಗ್ತದೆ, ಅದನ್ನು ಕೂಡ ಬರೆದರೆ 2 ಅಂಕಕ್ಕಿರೋದ್ರಿಂದ 2 ಪಾಯಿಂಟ್ಗಳನ್ನು ಬರೆದರೆ ಮಕ್ಕಳೇ ಸಾಕಾಗ್ತದೆ. ಪ್ರಶ್ನೆ 23ನ್ನ ನೋಡುವುದಾದರೆ ಮಕರ ಸಂಕ್ರಾಂತಿ ತ್ಯೋಹಾರ್ ಕಿ ವಿಶೇಷತಾ ಕ್ಯಾ ಹೈ ಎನ್ನುವಂಥದ್ದು ಪ್ರಶ್ನೆಯನ್ನು ಕೇಳಿದ್ರು. ಅದರ ಸರಿಯಾಗಿರುವಂಥ ಉತ್ತರ ಮಕರ ಸಂಕ್ರಾಂತಿ ಕಾ ತ್ಯೋಹಾರ್ ಜನವರಿ ಕೆ ಮಹೀನೆ ಮೇ ಮನಾಯಾ ಜಾತಾ ಹೈ, ಇಸೆ ಫಸಲ್ ಕಿ ಕಟಾಯಿ ಕಾ ತ್ಯೋಹಾರ್ ಭಿ कहते हैं। सुख संपत्ति के रूप में यह त्यौहार मनाया जाता है। इस दिन सूर्य मकर राशि में प्रवेश करता है ಎನ್ನುವಂಥದ್ದು. ಇಷ್ಟು ಬರೆದರೆ ಮಕ್ಕಳೇ ತಮಗೆ 2 ಅಂಕಗಳು ಲಭಿಸ್ತಾ ಇದ್ವು. ಪ್ರಶ್ನೆ 24ನ್ನ ನೋಡುವುದಾದರೆ ಪಾನಿ ಕೆ ಸ್ತ್ರೋತ್ ಕೌನ್ ಕೌನ್ ಸೆ ಹೈ ಎನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಸರಿಯಾಗಿರುವಂಥ ಉತ್ತರ ಪಾನಿ ಕೆ ಸ್ತ್ರೋತ್ ನದಿ, ನಾಲಾ, ಸಾಗರ್ ಆದಿ ಹೈ ಎನ್ನುವಂಥದ್ದು ಸರಿಯಾಗಿರುವಂಥ ಉತ್ತರ. ಪ್ರಶ್ನೆ 25ನ್ನ ನೋಡುವುದಾದರೆ ಸ್ವಸ್ಥ ಔರ್ ಸದೃಢ ಶರೀರ್ ಕೆ ಲಿಯೇ ಕ್ಯಾ ಕ್ಯಾ ಚಾಹಿಯೆ ಎನ್ನುವಂಥದ್ದು ಪ್ರಶ್ನೆಯನ್ನ ಸ್ವಲ್ಪ ಅಪ್ಲೈಡ್ ಆಗಿ ಕೇಳಿದ್ರು ಮಕ್ಕಳೇ. ಸೊ ಅಲ್ಲಿ ಏನ್ ಬರಬೇಕಾಗಿತ್ತು ಅಂದ್ರೆ ಸಂತುಲಿತ್ ಆಹಾರ ಕಿಸೆ ಕಹತೆ ಅದರ ಉತ್ತರನೇ ಬರಬೇಕಾಗಿತ್ತು. ಸೊ ಸರಿಯಾಗಿರುವಂಥ ಉತ್ತರ ಸ್ವಸ್ಥ ಔರ್ ಸದೃಢ ಶರೀರ್ ಕೆ ಲಿಯೇ ಸಹಿ ಮಾತ್ರಾ ಮೇ ಪ್ರೋಟೀನ್, ವಿಟಮಿನ್, ಖನಿಜ್, ಕಾರ್ಬೋಹೈಡ್ರೇಟ್ಸ್ ಔರ್ ಫ್ಯಾಟ್ಸ್ ಯುಕ್ತ ಆಹಾರ ಕಾ ಸೇವನ್ ಕರ್ನಾ ಚಾಹಿಯೆ ಎನ್ನುವಂಥದ್ದು ಸರಿಯಾಗಿರುವಂಥ ಮಕ್ಕಳೇ ಉತ್ತರವಾಗಿತ್ತು. ಇನ್ನು ಪ್ರಶ್ನೆ 26ನ್ನ ನೋಡುವುದಾದರೆ ರಕ್ಷಾ ಬಂಧನ್ ಕಾ ತಾತ್ಪರ್ಯ ಕ್ಯಾ ಹೈ ಎನ್ನುವಂಥ ಪ್ರಶ್ನೆ ಸ್ವಲ್ಪ ಅಪ್ಲೈಡ್ ಪ್ರಶ್ನೆಯನ್ನು ಕೇಳಿದ್ರು ಮಕ್ಕಳೇ. ಸೊ ಒಂದಿಷ್ಟು ಪಾಯಿಂಟ್ಸ್ಗಳನ್ನ ಈ ತರ ಬರೀಬೇಕಾಗಿತ್ತು. ಉತ್ತರ ರಕ್ಷಾ ಬಂಧನ್ ಕಾ ತಾತ್ಪರ್ಯ ಯಹ ಹೈ ಕಿ ರಕ್ಷಾ ಕಾ ಅರ್ಥಾತ್ ರಕ್ಷಾ ಬಂಧನ್ इन दो शब्दों में केवल भाई बहन के पवित्र स्नेह का बंधन नहीं बल्कि दो आत्माओं, दो हृदयों और दो प्राणों की एक दूसरे के प्रति घनिष्ठता की भावना है। देश के कोने कोने में मनाया जाता है ರಕ್ಷಾಬಂಧನ್ ಎನ್ನುವಂಥದ್ದು ಸರಿಯಾಗಿರುವಂತಹ ಮಕ್ಕಳೇ. ಒಂದು ಇದರಿಂದ 2 ಪಾಯಿಂಟ್ಸ್ಗಳು ಬರೆದರೆ ನಿಮಗೆ 2 ಅಂಕಗಳು ಲಭಿಸ್ತಾ ಇದ್ವು. ಇನ್ನು ಮುಖ್ಯ ಪ್ರಶ್ನೆ 4ನ್ನ ನೋಡುವುದಾದರೆ ನಿಮ್ನಲಿಖಿತ ಪ್ರಶ್ನೋं के उत्तर 4-6 ವಾಕ್ಯೋं में लिखिए. 3 ಪ್ರಶ್ನೆಗಳನ್ನ ಕೊಡಲಾಗಿತ್ತು, 3 ಅಂಕಗಳಿಗೆ ಮಕ್ಕಳೇ. ಒಟ್ಟಾಗಿ ನಮಗೆ ಇಲ್ಲಿಂದ 9 ಅಂಕಗಳು ಸಿಗ್ತಾ ಇದ್ವು. ಪ್ರಶ್ನೆ 27ನ್ನ ನೋಡುವುದಾದರೆ ನಿಮ್ನಲಿಖಿತ ವಾಕ್ಯೋं को ಸಹಿ ಘಟಾನುಕ್ರಮ ಸೇ ಲಿಖಿಯೇ ಎನ್ನುವಂಥದ್ದು ಸರಿಯಾಗಿರುವಂತಹ ಮಕ್ಕಳೇ. ಇಲ್ಲಿ ಕೆಳಗಡೆ 4 ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ. ಘಟನಾಕ್ರಮವಾಗಿ ಪಾಠದ ಆಧಾರ ಮೇಲೆ, ಹರಗೋಡ ಪಾಠದ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಸೊ ಪಾಠದ ಆಧಾರ ಮೇಲೆ ನಮಗೆ ಏನ್ ಮಾಡಬೇಕಾಗಿತ್ತು ಅಂದ್ರೆ ಕ್ರಮಾನುಸಾರವಾಗಿ ಬರಬೇಕಾಗಿತ್ತು. ಡೈರೆಕ್ಟ್ ಆಗಿ ಉತ್ತರವನ್ನ ನೋಡೋಣ.
ಮೊದಲನೇದಾಗಿ ಏನು ಬರಬೇಕಾಗಿತ್ತು? ಮೊದಲನೇ ಪಾಯಿಂಟ್, ಅಕ್ಬರ್ ಔರ್ ಬೀರ್ಬಲ್ ಶಾಹಿ ಬಾಗ್ ಮೇ ಘೂಮ್ತೆ ಥೇ ಎನ್ನುವಂಥದ್ದು ಮೊದಲನೇ ಪಾಯಿಂಟ್ ಬರೀಬೇಕು. ಎರಡನೇದಾಗಿ ಮುಜೆ ಹರಾ ರಂಗ್ ಕಾ ಘೋಡಾ ಚಾಹಿಯೆ. ಇನ್ನು ಮೂರನೇ ಪಾಯಿಂಟ್ ಏನಾಗಿತ್ತು? ಅಕ್ಬರ್ ಕೋ ಬೀರ್ಬಲ್ ಕಿ ಪರೀಕ್ಷಾ ಲೇನಿ ಥಿ. ನಾಲ್ಕನೇ ಪ್ರಶ್ನೆ, ಅಕ್ಬರ್ ಖುದ್ ಅಪ್ನೆ ಜಾಲ್ ಮೇ ಫಸ್ ಗಯೇ ಥೇ ಎನ್ನುವಂಥದ್ದು. ಈ ಮಕ್ಕಳೇ, ಈ ಥರ ನೀವು ಸೀರಿಯಲ್ ಆಗಿ ಬರೆದ್ರೆ ನಿಮಗೆ 3 ಅಂಕಗಳು ಲಭಿಸ್ತವೆ. ಇನ್ನು ಪದ್ಯ ಭಾಗವನ್ನು ಕೇಳಲಾಗಿತ್ತು. ಪದ್ಯ ಭಾಗ ಪೂರ್ಣ ಕೀಜಿಯೇ. ರಂಗ ಬಿರಂಗಿ ಮೋಹಕ್ ಛವಿ ಸೆ, ಅಪ್ನೆ ಅಂತರ್ ಕಿ ಸುಗಂಧ ಸೆ, ತನ್ ಸೆ ಮನ್ ಸೆ ನಿಜ ಜೀವನ್ ಸೆ ಸಬ್ ಜಗ ಕೋ ಸುರಭಿತ್ ಕರ್ತೆ ಹೈ ಎನ್ನುವಂಥದ್ದು. ಇಷ್ಟು ಬರೆದ್ರೆ ಮಕ್ಕಳೇ ನಿಮಗೆ 3 ಅಂಕಗಳು ಲಭಿಸ್ತಾ ಇದ್ವು. ಪ್ರಶ್ನೆ 29 ನೋಡುವುದಾದರೆ ದೋಹೆ ಕಾ ಭಾವಾರ್ಥ ಅಪ್ನೆ ಶಬ್ದೋं में लिखिए. ಈ ಒಂದು ದೋಹೆಯನ್ನು ಕೊಡಲಾಗಿತ್ತು. ಬಡಾ ಭಯ ತೋ ಕ್ಯಾ ಭಯ, ಜೈಸೆ ಪೇಡ್ ಖಜೂರ್, ಪಂಥಿ ಕೋ ಛಾಯಾ ನಹಿ, ಫಲ್ ಲಾಗೆ ಅತಿ ದೂರ್, ಫಲ್ ಲಾಗೆ ಅತಿ ದೂರ್ ಎನ್ನುವಂಥದ್ದು. ಸೊ ಅದರ ಸರಳ ಭಾವಾರ್ಥ ಈ ಥರ ನಾವು ಇಷ್ಟು ಬರೆದರೆ ಮಕ್ಕಳೇ ನಮಗೆ 3 ಅಂಕಗಳು ಲಭಿಸ್ತಾ ಇದ್ದು. ಪ್ರಸ್ತುತ ದೋಹೆ ಮೇ ಕಬೀರ್ कहते हैं कि इंसान धन दौलत या पद अधिकार से चाहे जितना भी बड़ा बने, बड़प्पन का सही निशान तो उसका परोपकार ही होता है। इस भाव को कबीर दास ऐसे प्रस्तुत करते हैं। खजूर का पेड़ लंबा और ऊंचा होता है, इसलिए उससे राहगीरों को छाया नहीं मिलती। उसमें उगने वाले फल भी बहुत ऊपर होते हैं। ऐसे ही इंसान भी बड़ा कहलाने से बड़ा नहीं होता, दूसरों के लिए उपयोगी होने पर ही वह महान बन सकता है। ತಾತ್ಪರ್ಯ ಯಹ ಹೈ ಕಿ ಮಾನವ ಕೋ ಪರೋಪಕಾರಿ ಹೋನಾ ಚಾಹಿಯೆ ಎನ್ನುವಂಥದ್ದು ಉತ್ತರ ಬರೆದರೆ ಮಕ್ಕಳೇ ನಿಮಗೆ 3 ಅಂಕಗಳು ದೋಹೇಕ ಭಾವಾರ್ಥದಿಂದ ಸಿಗ್ತಾ ಇದ್ವು. ಇನ್ನು ಮುಖ್ಯ ಪ್ರಶ್ನೆ 5 ನೋಡುವುದಾದರೆ ನಿಮ್ನಲಿಖಿತ್ ಗದ್ಯಾಂಶ ಪಡ್ಕರ್ ಪ್ರಶ್ನೋं के ಉತ್ತರ ಲಿಖಿಯೇ. ಒಂದು ಪ್ಯಾಸೇಜನ್ನು ಕೊಟ್ಟಿದ್ರು ಮಕ್ಕಳೇ. ಸೊ ಸಬ್ ಕ್ವಶನ್ 4 ಕೊಟ್ಟಿದ್ದಾರೆ, ಅದಕ್ಕೆ 4 ಅಂಕಗಳನ್ನು ಕೊಡಲಾಗಿದೆ. ಇಲ್ಲಿ ಪ್ಯಾಸೇಜ್ ನೋಡುವುದಾದರೆ ಹಂಪಿ कर्नाटक राज्य में स्थित प्रसिद्ध दर्शनीय स्थल है। यह बेंगलुरु से लगभग 350 किलोमीटर की दूरी पर है। यह कर्नाटक के लोकप्रिय प्रमुख पर्यटन स्थलों में से एक है। शिल्पकला और वास्तुकला एवं मूर्तिकला की दृष्टि से यह विशिष्ट पर्यटन स्थल है। हम्पी तुंगभद्रा नदी के तट पर है। यहाँ की प्रमुख भाषाएं कन्नड़ और तेलुगु हैं। कुछ सदियों पहले विजयनगर साम्राज्य की राजधानी थी ಎನ್ನುವಂಥದ್ದು ಒಂದು ಪ್ಯಾಸೇಜನ್ನು ಮಕ್ಕಳೇ ನಮಗೆ ಕೊಡಲಾಗಿತ್ತು. ಇನ್ನು ಸಬ್ ಕ್ವಶನ್ಗಳನ್ನು ನೋಡೋದಾದರೆ ಹಂಪಿ ಕಹಾ ಹೇ ಎನ್ನುವಂಥ ಪ್ರಶ್ನೆ ಕೇಳಲಾಗಿತ್ತು. ಅದರ ಸರಿಯಾಗಿರುವಂಥ ಉತ್ತರ ಹಂಪಿ ಕರ್ನಾಟಕ ರಾಜ್ಯ ಮೇ ಬೆಂಗಳೂರು ಸೆ ಲಗಭಗ್ 350 ಕಿಲೋಮೀಟರ್ ಕಿ ದೂರಿ ಪರ್ ಹೈ ಎನ್ನುವಂಥ ಸರಿಯಾಗಿರುವಂಥ ಉತ್ತರ. ಪ್ರಶ್ನೆ ಆವನ್ನು ನೋಡುವುದಾದರೆ ಹಂಪಿ ಕಿ ವಿಶೇಷತಾ ಕ್ಯಾ ಹೈ? ಅದರ ಸರಿಯಾಗಿರುವಂಥ ಉತ್ತರ ಹಂಪಿ ಶಿಲ್ಪಕಲಾ और ವಾಸ್ತುಕಲಾ एवं ಮೂರ್ತಿಕಲಾ ಕಿ ದೃಷ್ಟಿ ಸೆ ಯಹ ವಿಶಿಷ್ಟ ಪರ್ಯಟನ್ ಸ್ಥಳ ಹೈ ಎನ್ನುವಂಥದ್ದು ಉತ್ತರವನ್ನು ತಮ್ಮ ಮಕ್ಕಳೇ ತಾವುಗಳು ಬರೀಬೇಕಾಗಿತ್ತು. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡುವುದಾದರೆ ಹಂಪಿ ಕಿಸ್ ನದಿ ಕೆ ತಟ್ ಪರ್ ಹೈ? ಸರಿಯಾಗಿರುವಂಥ ಉತ್ತರ ಹಂಪಿ ತುಂಗಭದ್ರಾ ನದಿ ಕೆ ತಟ್ ಪರ್ ಹೈ. ಇನ್ನು ಈ ಪ್ರಶ್ನೆ ನೋಡುವುದಾದರೆ ಹಂಪಿ ಕಿ ಪ್ರಮುಖ ಭಾಷಾಯೆ ಕೌನ್ ಕೌನ್ ಸಿ ಹೈ ಅನ್ನುವಂಥ ಪ್ರಶ್ನೆ ಕೇಳಲಾಗಿದೆ. ಹಂಪಿ ಕಿ ಪ್ರಮುಖ ಭಾಷಾಯೆ ಕನ್ನಡ और ತೆಲುಗು ಹೈ. ಇನ್ನು ಮುಂದಿನ ಪ್ರಶ್ನೆಯನ್ನ ಏನು ಕೇಳಲಾಗಿತ್ತು? ಪತ್ರದ ಬಗ್ಗೆ ಕೇಳಲಾಗಿತ್ತು. ಭಾಯಿ ಕಿ ಶಾದಿ ಕಾ ಕಾರಣ ದೇತೆ ಹುಯೆ 3 ದಿನ ಕೆ ಲಿಯೆ ಪ್ರಧಾನ ಅಧ್ಯಾಪಕ ಪ್ರಾರ್ಥನಾ ಪತ್ರ ಲಿಖಿ ಅನ್ನುವಂಥದ್ದು ಒಂದು ಪ್ರಶ್ನೆ 5 ಅಂಕಗಳ ಕೇಳಲಾಗಿತ್ತು. छुट्टी के लिए अपने ಪ್ರಧಾನ ಅಧ್ಯಾಪಕ ನಾಮ್ ಏಕ್ छुट्टी ಪತ್ರ, ಈ ಕಡೆ ದಿನಾಂಕವನ್ನು ಹಾಕಬೇಕು, ತದನಂತರ ಪ್ರೇಷಕ್ ಅಂತ ಹಾಕಬೇಕು. ಈಗಾಗಲೇ ಅದರ ಬಗ್ಗೆ ವರ್ಣನೆ ಮಾಡಿದೀವಿ. ಮುನಾವರ್, 8ವಿ ಕಕ್ಷಾ ಅ ವಿಭಾಗ್, ಸರ್ಕಾರಿ ಹೈಸ್ಕೂಲ್, ಕಲಬುರಗಿ 03. ಅದೇ ಥರ.
ಯಾರಿಗೆ ಕಳಿಸ್ಬೇಕಾಗಿದೆ, ಸೇವಾಮೆ ಅಂತ ಬರೀಬೇಕು. ಮಾನನೀಯ ಪ್ರಧಾನ ಅಧ್ಯಾಪಕ್, ಸರ್ಕಾರಿ ಹೈಸ್ಕೂಲ್, ಕಲಬುರಗಿ. आदरणीय महोदय, विषय 3 दिन की छुट्टी की प्रार्थना हेतु ಎನ್ನುವಂಥದ್ದನ್ನು ಕೊಡಲಾಗಿದೆ. सो उपर्युक्त विषयानुसार आपसे सविनय निवेदन है कि मेरे भाई के शादी में भाग लेने के लिए बेंगलुरु जाना है। इस कारण से दिनांक 8/2/2024 से 10/2/2024 तक पाठशाला में उपस्थित नहीं रहूँगा। कृपया आप मुझे 3 दिन की छुट्टी दे। ಧನ್ಯವಾದ ಅಂತ ಬರೆದು ಈ ಕಡೆ ನಿಮ್ಮ ಸಹಿಯನ್ನು ಮಾಡಬೇಕು. आपका आज्ञाकारी छात्र ಮುನಾವರ್, ಅಭಿಭಾವಕ್ಕೆ ಹಸ್ತಾಕ್ಷರ. ಇಲ್ಲಿ ತಮ್ಮ ಪಾಲಕರ ಹಾಗೂ ಪೋಷಕರ ಸಹಿಯನ್ನು ಮಾಡಬೇಕಾಗಿತ್ತು. ಸೊ ಮಕ್ಕಳೇ, ಇದಾಗಿತ್ತು ನಮಗೆ 2024ಕ್ಕೆ ಬೋರ್ಡ್ ಎಕ್ಸಾಮ್ಗೆ ಕೇಳಲಾಗಿರುವಂಥ ಪ್ರಶ್ನೆ ಪತ್ರಿಕೆ ಕೀ ಆನ್ಸರನ್ನು. ಇಂಥ ವಿಡಿಯೋಗಳನ್ನು ವೀಕ್ಷಿಸಲು ಮತ್ತೆ JAKAR ACADEMYನ ಸಬ್ಸ್ಕ್ರೈಬ್ ಮಾಡಿ. ನಾವು ಮತ್ತೆ ಭೇಟಿ ಹೋಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.